ನಮ್ಮ ಕ್ಷೇತ್ರಾದ್ಯಂತ ಇವತ್ತು ನಮ್ಮ ಕ್ಷೇತ್ರಾದ್ಯಂತ ಮತ್ತು ರಾಜ್ಯಾದ್ಯಂತ ಬೆಳಿಗ್ಗೆ ಮತದಾನ ಶುರು ಆಗ್ತಾ ಇದ್ದಂಗೆ ಹಲವು ಕಡೆ ಫೋನ್ ಮೆಸೇಜ್ ಫೋನ್ ಬಂದಿದ್ದಾವೆ, ಫೋನ್ ಕಾಲ್ಗಳು, ವಾಟ್ಸ್ಯಾಪು ಮತ್ತು ಮೆಸೇಜ್ಗಳು ಬಂದಿದ್ದಾವೆ. ಎಲ್ಲ ಕಡೆ ಜನ ಉತ್ಸಾಹದಿಂದ ಓಟನ್ನು ಮಾಡಲಿಕ್ಕೆ ಜನ ಹೊರಗೆ ಬೀಳ್ತಾ ಇರೋದು ಅತ್ಯಂತ ಸಂತೋಷದ ಸಂಗತಿ. ನನಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ, ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಮೂರನೇ ಬಾರಿಗೆ ಜೂನ್ ನಾ ಐದನೇ ತಾರೀಕು ಅಧಿಕಾರವನ್ನು ವಹಿಸ್ಕೊಳ್ತದೆ ಅನ್ನುವಂಥ ಸಂಪೂರ್ಣ ನಂಬಿಕೆ ಇದೆ. ನಾನು ಎಲ್ಲ ಜನರಲ್ಲಿ ಮತ್ತೊಮ್ಮೆ ಮನ್ ಮನವಿ ಮಾಡ್ತೇನೆ, ಪ್ರಜಾಪ್ರಭುತ್ವದ ಹಬ್ಬ ಇದು. ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡುವಂಥ ಒಂದು ಐದು ವರ್ಷಗಳ ಕಾಲ ದೇಶದ ಭವಿಷ್ಯವನ್ನು ಯಾರ ಕೈಯಲ್ಲಿ ಕೊಡ್ತೀರಿ ಅನ್ನುವಂಥ ನಿರ್ಣಯಿಸುವಂಥ ಒಂದು ಕಾಲ ಇದು. ಹಾಗಾಗಿ ದೊಡ್ಡ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಿ ಮತ್ತು ಈ ಪ್ರಜಾಪ್ರಭುತ್ವದ ಹಬ್ಬವನ್ನು ಯಶಸ್ವಿಗೊಳಿಸ್ರಿ ಅಂತ ತಿಳ್ಕೊಂಡು ನಾನು ಪ್ರಾರ್ಥಿಸ್ತೇನೆ. ಎಲ್ಲ ಕಡೆ ಜನರ ಉತ್ಸಾಹದ ಪ್ರತಿಕ್ರಿಯೆ ಇದೆ. ಮೋದಿಯವರನ್ನು ಮತ್ತೊಮ್ಮೆ ತರಬೇಕು ಅನ್ನುವಂಥ ಉತ್ಸುಕತೆಯಲ್ಲಿ ಈ ದೇಶದ ಜನ ಇದ್ದಾರೆ ಅನ್ನುವಂಥದ್ದು ಸ್ಪಷ್ಟ ಆಗ್ತದೆ.
ಕರ್ನಾಟಕದಲ್ಲಿ ಮೊದಲ ಹಂತ ಕಂಪೇರ್ ಮಾಡಿದ್ರೆ ಇಲ್ಲಿ ಈ ಎರಡನೇ ಹಂತದಲ್ಲಿ ಚೆನ್ನಾಗಿ ನಡೀತಾ ಅಂದ್ರೆ ಉತ್ಸಾಹ, ಜೋಶ್ ಜೋಶ್ ಜಾಸ್ತಿ.
Sir leading sir leading sir leading sir leading sir sir leading sir leading sir leading leading sir leading ಎಷ್ಟಾಗ್ಬೋದು ಅಂತ
ನಾವು ಹದಿನಾಲ್ಕಕ್ಕೆ ಹದಿನಾಲ್ಕು ಸ್ಥಾನ ಗಳಿಸ್ತೀವಿ. ನಮ್ಮ ಕ್ಷೇತ್ರದಲ್ಲಿ ನಿಮ್ಮ ಅನುಭವ ಇದ್ದಂತೆ, ನಿಮ್ಮ ನಿಮಗೆ ಗೊತ್ತಿರುವಂತೆ ಕಳೆದ ನಾಲ್ಕು ಬಾರಿಯೂ ಸಹಿತ ನನ್ನ ಪ್ರತಿ ಸರ್ತೆ ನನ್ನ ಗೆಲುವಿನ ಅಂತರ ಜಾಸ್ತಿನೇ ಆಗ್ ಆಗ್ತಾ ಹೋಗಿದೆ. ಈ ಸರ್ತೆನೂ ಕೂಡ ಗೆಲುವಿನ ಅಂತರ ಅಭೂತಪೂರ್ವವಾಗಿ ಆಗತ್ತೆ.
ಸರ್, ನಿಮ್ಮ ತೇಜೋವಧೆಗೆ ಸಾಕಷ್ಟು ಆರೋಪಗಳನ್ನು ಮಾಡಿದ್ದಾರೆ ಈ ಸರಿ.
ಆರೋಪಗಳನ್ನು ಪ್ರತಿ ವರ್ಷ ಮಾಡ್ತಾರೆ. ಕೆಲವು ಸರ್ತಿ ಪರ್ಸೆಂಟೇಜ್ ಜಾಸ್ತಿ ಇರ್ತದೆ, ಕೆಲವು ಸರ್ತಿ ಕಮ್ಮಿ ಇರ್ತದೆ. ಆದರೆ ಆ ತೇಜೋವಧೆ ಅಂತಲೇ ಗೊತ್ತವ್ರಿಗೆ, ಇದು ತೇಜೋವಧೆ ಮಾಡಲಿಕ್ಕೆ ಮಾಡಿದ್ದಾರೆ ಅಂತ ಜನಕ್ಕೆ ಗೊತ್ತಿದೆ. ಯಾಕಂದರೆ ವೈಯಕ್ತಿಕವಾಗಿ ನಾನು ನನ್ನ ಬಗ್ಗೆ ಭಾಳ ಜಾಸ್ತಿ ಹೇಳಿಸ್ಕೊಳ್ಳಿ ಹೇಳ್ಕೊಳ್ಳಿಕ್ಕೆ ಬಯಸೋದಿಲ್ಲ. ಆದರೆ ನಾನು ಇಷ್ಟು ಹೇಳ್ತೇನೆ, ನನ್ನ ಸಾರ್ವಜನಿಕ ಬದುಕು ಅತ್ಯಂತ ಶುದ್ಧವಾಗಿ ಇವತ್ತಿಗೆವರೆಗೂ ನಾನು ಒಂದು ಕಪ್ಪು ಚುಕ್ಕೆ ಇರಲಾರ್ದಂತೆ ನಾನು ನಡೆದುಕೊಂಡು ಬಂದಿದ್ದೇನೆ. ಆದರೆ ಅನಗತ್ಯವಾಗಿದ್ದ ಕೆಲವು ವಿವಾದಗಳನ್ನು ಹುಟ್ಟುಹಾಕುವಂಥ ಪ್ರಯತ್ನ ಚುನಾವಣೆ ಬಂದ ಬಂದಂಥ ಸಂದರ್ಭದಲ್ಲಿ ಕೆಲವರು ಹೆಸ್ ಕೆಲವರು ತಮ್ಮ ಹೆಸರಿನಲ್ಲಿ, ಕೆಲವರು ಬೇರೆ ಹೆಸರಿನಲ್ಲಿ, Congress ಆಗಿಲ್ಲ ಅಂತ ಬೇರೆದವ್ರನ್ನ ಬಿಡೋದು, ಇದೆಲ್ಲವೂ ನಡೆದಿರ್ತದೆ. ಬಟ್ ಇವನ್ನೆಲ್ಲ ಎದುರಿಸೇ ನಾನು ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಈ ಸರ್ತಿನೂ ಆಶೀರ್ವಾದ ಮಾಡ್ತಾರೆ.
ಸರ್, ಈ ಸರ್ ಈ ಸರ್ ಈ ಸರ್ ಮತಗಟ್ಟೆ ಬದಲಾವಣೆ ಆಗಿದೆ ಸರ್. ಈ ಸರ್ ಮತಗಟ್ಟೆ ಬದಲಾವಣೆ ಆಗಿದೆ ಈ ಸರ್.
ಇಡೀ ಇಡೀ ದೇಶದ
ಕೆಲವು ಕಡೆ ಬದಲಾವಣೆ ಅನುಕೂಲಕ್ಕೆ ತಕ್ಕಂತೆ ಮಾಡಿದ್ದಾರೆ. ಅದ್ರ ಬಗ್ಗೆ ಏನು ಜಾಸ್ತಿ ಕಂಪ್ಲೇಂಟ್ ಸೋಫಾರ್ ನನಗೆ ಬಂದಿಲ್ಲ. ಒಟ್ಟಾರೆ ದೇಶದ ಜನ Congress ಸಿನ ಒಂದು ಸ್ಥಿತಿಯನ್ನು ನೋಡಿ ಮರುಕ ಪಡ್ತಾ ಇದ್ದಾರೆ.
ಅಲ್ಲ ಸರ್, ದೇಶದಲ್ಲಿ ವಾತಾವರಣ ಹೇಗಿದೆ ಅಂತ?
ದೇಶದಲ್ಲಿ ವಾತಾವರಣ ಮೋದಿಯವರನ್ನು ಚಾರ್ ಸೌ ಪಾರ್ ಅಂತ ಚಾರ್ ಸೌ ಪಾರ್ ಅಂಥೇಳಿ ಅಬ್ ಅಬ್ ಕಿ ಬಾರ್ ಚಾರ್ ಸೌ ಬಾರ್ ಅವ್ರೇಕ್ ಬಾರ್ ಮೋದಿ ಸರ್ಕಾರ ಇದೇನಿದೆಲ್ಲ ಇದನ್ನು ಅಕ್ಷರಶಃ ಜನ ಜಾರಿಗೊಳಿಸ್ಬೇಕನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ.
ಸರ್ ಇದು
ಸರ್, ಫಸ್ಟ್ ಟೈಮ್ ಲೋಕಸಭಾ ಕ್ಷೇತ್ರದೊಳಗ ಹಣ ಹರಿದಾಟದ ಬಗ್ಗೆ ವದಂತಿಗಳು ಬರ್ತಾ ಇದ್ದಾವೆ, ನಿಮ್ಮ ಗಮನಕ್ಕೆ ಏನಾದ್ರು ಬಂದದ?
ಕೆಲವು ಕಡೆ ಮಾಡ್ತಾ ಇದ್ದಾರೆ ಅಂತಿದೆ, ಆದರೆ ನನಗೇನು ಗಮನಕ್ಕೆ ಬಂದಿಲ್ಲ ಅದು.
ಸರ್ ಈಗ ಸರ್ ಈ ಒಂದು ಈ ಮತದಾನದ್ದಾಯ್ತು. ಈಗ ರಾಜ್ಯ ರಾಜಕಾರಣದ ವಿಚಾರದಲ್ಲಿ DK Shivakumar ಅವರ ಹೆಸರು ಪ್ರಸ್ತಾಪ ಆಗಿದೆ ಸರ್, ಪೆನ್ಡ್ರೈವ್ ವಿಚಾರದಲ್ಲಿ. ನಿನ್ನೆ ದೇವರಾಜೇಗೌಡರು ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಡಿ ಕೆ ಶಿವಕುಮಾರ್ ಅವರು
ಆಡಿಯೋ ರಿಲೀಸ್ ಮಾಡಿದ್ರು
ಅವರೇ ಅದರಲ್ಲಿ ನೇರವಾಗಿ ಆರೋಪಿ.
ಮಾತನಾಡಿದಾರೆ ಅನ್ನೋದಂತ ಆಡಿಯೋ
ಮಾಡಿದ್ದಾರೆ, ಅವರು ಅವರೇ ಇದ್ರ ಹಿಂದೆ ಇದ್ದಾರೆ ಅಂಥೇಳಿ. ಅದರದ್ದು ಕೂಡ ಎಸ್ ಐ ಟಿಯಲ್ಲಿ ಸಂಪೂರ್ಣವಾದಂಥ ತನಿಖೆ ಆಗಬೇಕು. ಮತ್ತು
ಸಿ ಬಿ I ಕೊಡ್ಬೇಕಂತ ಹೇಳ್ತಿದ್ದಾರೆ.
ಅಲ್ಲ, ಸಿ ಬಿ ಐ ಕೊಡಬೇಕು ಅನ್ನೋದು ಭಾಳ ಒಳ್ಳೆಯದದು. ಯಾಕಂದ್ರೆ ಈ ಸರ್ಕಾರ ಸಿ ಬಿ ಐ ಅಂದ್ರೆ ಭಾಳ ಹೆದರ್ತದೆ. ಯಾಕಂದ್ರೆ ಇವ್ರದ್ದು ಒಂದಿಷ್ಟು ಏನೋ ಇರುತ್ತೆ ಅದರಲ್ಲಿ. ಪ್ರಜ್ವಲ್ ತಪ್ಪು ಮಾಡಿದ್ದಾರೆ, ಅದ್ರ ಬಗ್ಗೆ ಯಾವುದೇ ರೀತಿ ನಾವೇನು ಸಿಂಪತಿ ಮಾಡೋ ಪ್ರ ಕೊಡೋ ಪ್ರಶ್ನೆನೇ ಇಲ್ಲ. ಆದರೆ ಇದರ ಸಮಗ್ರ ತನಿಖೆ ಆಗಬೇಕು ಅಂತಂದ್ರೆ ಸಿ ಬಿ ಐಗೆ ಇದನ್ನು ಕೊಡಬೇಕು ಅಂತ ನಂದು ಭಾವನೆ ಆಗಿದೆ.
ಅಲ್ಲಿ ದೇವರಾಜೇಗೌಡರು ಪ್ರಶ್ನೆ ಅಲ್ಲ, ಸುದ್ದಿಗೋಷ್ಠಿ ಮಾಡ್ತಾ ಹೇಳ್ತಾರೆ, ನನಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ, ಯಾಕೆ ಅಂತಂದು ಹೇಳಿದ್ರೆ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರ ಹೆಸರು DK Shivakumar ಅವರ ಹೆಸರು ಹೇಳಬಾರ್ದು ಅನ್ನೋಂಥ ಒತ್ತಾಯ ಮಾಡಿದ್ದಾರೆ ನಮಗೆ ಅಂತ ಹೇಳಿ.
ಸರ್, ನೋಡಿ, ನಾವು ನಾನು ಅದಕ್ಕೆ ಕೇಳೋದಿಷ್ಟೇ, ರಾಜ್ಯ ಸರ್ಕಾರ ನಮ್ಮ ಕಡೆ ಕೊಟ್ಟರೆ, ಸಿ ಬಿ ಐ ಕಡೆ ಕೊಟ್ಟರೆ ನಾವು ಅದನ್ನು ಸಿ ಬಿ ಐ ತನಿಖೆಯನ್ನು ಮಾಡ್ತೀವಿ. ಕೊಟ್ಟಿಲ್ಲ ಅಂದರೆ ಸಂಬಂಧಿಸಿದವರು ಹೈಕೋರ್ಟ್ಗೆ ಹೋಗಿ ಆರ್ಡರ್ ತರಬೇಕು. ಇದು ಬಿಟ್ಟು ನೇರವಾಗಿ ಕೇಂದ್ರ ಸರ್ಕಾರ ಏನೂ ಮಾಡೋಕ್ಕೆ ಬರಲ್ಲ.
ಬಟ್ ಡಿ ಕೆ she ಹೇಳ್ತಾರೆ, ಡಿ ಕೆ she ಹೇಳ್ತಾರೆ ಅವರು BJP ನಾಯಕರು ಮತ್ತು ಸಹಜವಾಗಿಯೇ ಈ ಚ BJP ಪರವಾಗಿನೇ ಹೇಳಿಕೆ ಕೊಡ್ತಾ ಇದಾರೆ.
ಅಪ್ಪಟ ಸುಳ್ಳು ಹೇಳ್ತಾ ಇದ್ದಾರೆ
ನೋಡಿ, ನಾನು ಈ ವಿಷಯದಲ್ಲಿ ಏನು ಮಹಿಳೆಯರಿಗೆ ಅನ್ಯಾಯ ಆಗಿದೆ, ಇದ್ರ ಬಗ್ಗೆ ಮೊದಲು ತನಿಖೆ ಆಗಬೇಕು. ಇದು ಯಾರನ್ನೂ ಟಾರ್ಗೆಟ್ ಮಾಡಿ ಮತ್ತೊಂದು ಮಾಡಲಿಕ್ಕೆ ಹೋಗಬಾರ್ದು. ಇದರಲ್ಲಿ Prajwal Revanna ಅವ್ರದ್ದು ಮೇಲ್ನೋಟಕ್ಕೆ ಏನು ಸಿ ಡಿಗಳು ಬಂದಿದ್ದಾವೆ, ಇದು ಭಾಳ ಆಘಾತಕಾರಿಯಾಗಿದೆ. It is most shocking. ಹಾಗಾಗಿ ಉಳಿದಂತೆ ಏನಿದೆ ತನಿಖೆ ಅನ್ ಅನೇಕರು ಒತ್ತಾಯ ಮಾಡ್ತಾ ಇದ್ದಾರೆ ಸಿ ಬಿ ಐ ಕೊಡುವಾಗ. ಸಿ ಬಿ ಐ ಕೊಡುವಾಗ ನೀವು ಯಾಕೆ ಭಯ ಪಡ್ತೀರ? ಸಿ ಬಿ ಐ ಇಂಡಿಪೆಂಡೆಂಟಾಗಿ ನಡೆಸ್ತದೆ. ಅನೇಕ ಕೇಸ್ಗಳಲ್ಲಿ ಸಿ ಬಿ ಐ ಕ್ಲೀನ್ ಚಿಟ್ಟು ಕೊಟ್ಟಿದೆ, ಯಾರು ಅನ್ಯಾಯವಾಗಿ ಯಾರ ವಿರುದ್ಧ ಆರೋಪ ಆಗಿದ್ದರೆ. ಹಾಗಾಗಿ ನಿಮ್ಮ ವಿರುದ್ಧನೂ ಅನ್ಯಾಯವಾಗಿ ಆರೋಪ ಮಾಡಿದರೆ ಅದು ಆಗತ್ತೆ. ಆದರೆ ಸಿ ಬಿ ಐ ಕೊಡೋಕೆ ಯಾಕೆ ಹೆದರ್ತೀರಿ?
ಸರ್.
ಅಲ್ಲ, ಸಿ ಎಂ ಹೇಳ್ತಾ ಇದ್ದಾರೆ ಸಿ ಬಿ I ನಿಮ್ಮ ಸರ್ಕಾರದಲ್ಲಿ ಒಂದು ಕೊಡ್ಲಿಲ್ಲ, ಈಗ ಯಾಕೆ ಸಿ ಬಿ I ಕೇಳ್ತಾ ಇದ್ದೀರಿ?
ಪ್ರಜ್ವಲ್
ನೋಡಿ, ಸಿ ಬಿ ಐಕ ನಮ್ಮ ಸರ್ಕಾರದಲ್ಲಿ ಕೊಟ್ಟಿವ, ನಿಮ್ಮ ಸರ್ಕಾರ ನಮ್ಮ ಸರ್ಕಾರದಲ್ಲಿ ಇಂಥ ಗ್ರೇವ್ ಇನ್ಸಿಡೆಂಟ್ ಯಾವುದೂ ಆಗಲಿಲ್ಲ.
ಸರ್ ಪ್ಲರ್ಜ್ ಅವ್ರು ಇವರು Prajwal Revanna ಕರೆತರಕ್ಕೆ ಸಹಾಯ ಕೇಳಿದ್ರು ರಾಜ್ಯ ಸರ್ಕಾರ, ಅದು ಎಲ್ಲಿ?
ನೋಡ್ರಿ, ಇದೆಲ್ಲ ಬೋಗಸ್ ಇದೆ. ಎಂಟು ಹತ್ತು ವರ್ಷದಿಂದ ಆ ಕ್ಲಿಪ್ಪಿಂಗ್ಸ್ ಇದ್ದಾವೆ. ನಾನು ಹಿಂದೂ ಹೇಳಿದ್ದೇನೆ, ನೀವು ಯಾಕೆ ಅವರಿಗೆ ಆವಾಗ ನಿಮ್ಮ ಜೊತೆಗೆ ಕೂಡಿಸ್ಕೊಂಡು ಅವ್ರನ್ನ ರೇವಣ್ಣ ಅವ್ರನ್ನ ಮಂತ್ರಿ ಮಾಡಿದ್ರಿ, ಇವ್ರನ್ನ ಎಂ ಪಿ ಮಾಡಿದ್ರಿ? ಆವಾಗ ಗೊತ್ತಿರಲಿಲ್ವ ನಿಮಗೆ? ಕಳ ನಿಮ್ಮದು ಒಂದು ವರ್ಷದಿಂದ ಸರ್ಕಾರ ಬಂದಿದೆ, ಏನು ಮಾಡ್ತಾಯಿದ್ದೀರಿ ನೀವು? ಕತ್ತಿ ಕಾಯ್ತಿದ್ರೆ. ಅದ್ರ ಜೊತೆಗೆ ಇಪ್ಪತ್ತೊಂದನೇ ತಾರೀಕು ಫಸ್ಟ್ ಕ್ಲಿಪ್ಪಿಂಗ್ ಹೊರಗೆ ಬಂದಿದೆ. ಯಾಕೆ ಇಮಿಡಿಯೇಟಾಗಿ ನೀವು ಎಫ್ ಐ ಆರ್ ಮಾಡಲಿಲ್ಲ? ಎಫ್ ಐ ಆರ್ ಮಾಡಿ ಅವ್ರನ್ನ ಡಿಟೈನ್ ಯಾಕೆ ಮಾಡಲಿಲ್ಲ? ಅವ್ರನ್ನ ಹೋಗಕ್ಕೆ ಬಿಟ್ಟಿದ್ದೀರಿ. ಹೋಗಕ್ಕೆ ಬಿಟ್ಟು ಈಗ BJP ಮೇಲೆ unless otherwise F I R ಆಗಿ ಕೋರ್ಟಿಂದ ಆರ್ಡರ್ ಆಗಲಾರ್ದರ್ತು ಕೇಂದ್ರ ಸರ್ಕಾರ ಆ ರೀತಿ ಬೇರೆ ದೇಶದಲ್ಲಿ ಯಾವುದೇ ಕರ್ಮ ಕೈಕೊಳ್ಳಕ್ಕೆ ಬರೋದಿಲ್ಲ. ಕೋರ್ಟ್ ಆರ್ಡರ್ ಇನ್ನೂ ಆಗಿಲ್ಲ.
ಆದ್ದರಿಂದ ರೆಡ್ ಕಾರ್ನರ್ ನೋಟಿಸು ಇತ್ಯಾದಿ ಹಾಕಿದ್ದಾರೆ ಅವರು, ಬ್ಲೂ ಕಾರ್ನರ್ ನೋಟಿಸು. ಹಾಗಾಗಿ ಅವರು ಎಲ್ಲಿ ಹೋಗೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಇಲ್ಲಿಂದ ಬಿಟ್ಟು ಎಲ್ಲಿ ಹೋಗ್ತಾರೆ, ಬರಲೇಬೇಕಾಗತ್ತೆ. ಬಟ್ ನಾನು ಹೇಳೋದು, ರಾಜ್ಯ ಸರ್ಕಾರ ಅತ್ಯಂತ ಬೇಜವಾಬ್ದಾರಿಯುತವಾಗಿ ನಡ್ಕೊಂಡಿದೆ.